ಈಗ ನಾವು ಭೂತಾನ್ನಲ್ಲಿ ನಮ್ಮ ಕಥಾಬಿಂದು ಕನ್ನಡ ಕಂಪು ಸರಣಿ ಏಳು ಕಾರ್ಯಕ್ರಮವನ್ನು ಡಾಕ್ಟರ್ ದೊಡ್ಡಮಲ್ಲಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಾವು ನಡೆಸೋಕೆ ಇದ್ದೀವಿ. ಇಲ್ಲಿಂದ ಸಾಧಾರಣ ಕರ್ನಾಟಕದ ಮೂಲೆ ಮೂಲೆಗಳಿಂದ ಚಿತ್ರದುರ್ಗ, ಭದ್ರಾವತಿ, ಬೆಳಗಾಂ, ಬಿಜಾಪುರ, ಹೀಗೆ ಬೇರೆ ಬೇರೆ ಕಡೆಯಿಂದ, ಮುಂಬೈಯಿಂದಲೂ ಕೂಡ, ಕನ್ ಮುಂಬೈ ಕನ್ನಡಿಗರಿಂದ ಕೂಡ ಎಲ್ಲರೂ ಕೂಡ ನಾವು ಸಾಧಾರಣ ಎಪ್ಪತ್ತೈದು ಜನರ ತಂಡ ನಾವು ನಾಡಿದ್ದು ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಬೆಂಗಳೂರಿಂದ ಮತ್ತು ಮಂಗಳೂರಿಂದ ನಾವು ಎರಡು ತಂಡಗಳಾಗಿ ಭೂತಾನ್ಗೆ ಹೋಗ್ತಾ ಇದ್ದೀವಿ. ಹೋಗುವಾಗ ಫಸ್ಟು ಭುವನೇಶ್ವರ್, ನಂತರ ವಾರಣಾಸಿ, ಅಲ್ಲ ಸಾರಿ ಭುವನೇಶ್ವರ್, ಅಲ್ಲಿಂದ ನಾವು ಸಿಲಿಗುರಿ, ಡಾರ್ಜಿಲಿಂಗ್, ನಂತರ ಭೂತಾನಲ್ಲಿ ಐದು ದಿನಗಳ ಕಾರ್ಯಕ್ರಮ ನಾವು ಪ್ರವಾಸದ ಕಾರ್ಯಕ್ರಮವನ್ನು ಮುಗಿಸಿ ಕೊನೆಯ ದಿನ ನಾವು ಕನ್ನಡ ಕಂಪು ಕಾರ್ಯಕ್ರಮ ಮತ್ತು ಇಪ್ಪತ್ತು ಜನ ಸಾಧಕರಿಗೆ ಕನ್ನಡ ಭೂತಾನ್ ಕಥಾಬಿಂದು ಕನ್ನಡ ಕಂಪು ಸರಣಿಯಲ್ಲಿ ಕಥಾಬಿಂದು ಭೂತಾನ್ ಎಕ್ಸಲೆನ್ಸಿ ಅವಾರ್ಡನ್ನು ನೀಡಿ ಗೌರವಿಸುತ್ತಿದ್ದೀವಿ. ಇದರ ಬಗ್ಗೆ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷರಾದ ಡಾಕ್ಟರ್ ದೊಡ್ಡಮಲ್ಲೆಯವರು ಇನ್ನೂ ನಿಮ್ಮಲ್ಲಿ ಕೆಲವೊಂದು ವಿಚಾರಗಳನ್ನ ಹಂಚಿಕೊಳ್ತಾರೆ. ಧನ್ಯವಾದಗಳು.
ಎಲ್ಲ ಮಾಧ್ಯಮ ಬಂಧುಗಳಿಗೆ ನಮಸ್ಕಾರಗಳು. ಆ, ನಮ್ಮ ವ್ಯವಸ್ಥಾಪಕರಾದಂತಹ ಪ್ರದೀಪ್ ಕುಮಾರ್ ಈ ಪ್ರವಾಸದ ಬಗ್ಗೆ ಅವರು ಸೂಚ್ಯವಾಗಿ ಹೇಳಿದ್ದಾರೆ. ಆ, ನಾವು ಒಂದು ಕನ್ನಡದ ಕಾರ್ಯಕ್ರಮವನ್ನ ಭೂತಾನ್ ದೇಶದಲ್ಲಿ ಹಮ್ಮಿಕೊಂಡಿದ್ದೇವೆ. ಆ, ನಿಮ್ಗೆ ಅನ್ಬೋದು ಯಾಕೆ ಯಾಕೆ ಅಂತೇಳಿ. ಪ್ರವಾಸ ಹೋಗ್ತಾರಲ್ಲ, ಪ್ರವಾಸ ಅಂತಂದ್ರೆ ಅದೊಂದು ಸಂತೋಷ, ಆನಂದ, ಆ, ಒಂದಿಷ್ಟು ಮೆದುಳಿಗೆ ಮೇವು ಆಗ್ತಕ್ಕಂಥ ಒಂದು ಸಂದರ್ಭ ಅದು. ಆದ್ರೆ ಅದಕ್ಕೆ ಮೀರಿ ನಾವು ಇವತ್ತು ಒಂದು ಸಾಹಿತ್ಯ ಕಾರ್ಯಕ್ರಮವನ್ನ ಕೂಡ ನಾವು ಹಮ್ಮಿಕೊಳ್ತಾ ಇದ್ದೇವೆ ಪಾರೋ ನಗರದಲ್ಲಿ. ಪಾರೋ ಅತಿ ಪ್ರಮುಖ ನಗರ ಭೂತಾನ್. ಭೂತಾನ್ ಬಗ್ಗೆ ಒಂದು ಮಾತು ಹೇಳ್ಬೇಕಾಗುತ್ತೆ. ವಿಶ್ವದ ಅತ್ಯಂತ ಸಂತುಷ್ಟ ದೇಶಗಳಲ್ಲಿ, ಹ್ಯಾಪಿ ಸ್ಟೇಟ್ಸ್ ಅಂತ ಹೇಳ್ತೀವಿ ನಾವು, ಆ, ಮಾನವ ಆ, ಏನು ಆ, ಸಾಮರ್ಥ್ಯದ ಸೂಚ್ಯಂಕದ ಆಧಾರದಲ್ಲಿ ಹೇಳ್ತಿದ್ವಲ್ಲ, ಅಲ್ಲಿ ಆ, ಸಂತೋಷ ಅಥವಾ ನೆಮ್ಮದಿ ದೇಶಗಳಲ್ಲಿ ಮೊದಲನೇ ಸ್ಥಾನದಲ್ಲಿ ಇಲ್ಲತ್ತೆ ಅಂದ್ರೂ ತಪ್ಪಿಲ್ಲ. ಆಮೇಲೆ ಅದಕ್ಕೆ ಒಂದು ಸ್ವರ್ಗ ಅಂತ ನಾವು ಹೇಳ್ತೀವಿ ಪರಿಸರದ ದೃಷ್ಟಿಯಿಂದ. ವಿಶ್ವದಲ್ಲಿ ಭೂತಾನ್ ಅನ್ನೋದು ಒಂದು ಸ್ವರ್ಗ ಸದೃಶವಾದಂತಹ ದೇಶ ಅಂತ ಹೇಳಿ. ಕಾರಣ ಇಷ್ಟೇ, ಪರಿಸರವನ್ನ, ಪರಿಸರದ ನಾಶ ಮನುಷ್ಯ ಅಷ್ಟೇ ಅಲ್ಲ, ಇಡೀ ಜೀವಿಗಳ ನಾಶ ಅಂತ ಹೇಳಿ. ಆದ್ರೆ ಪರಿಸರವನ್ನ
ಅಂತೇಳಿ ನಾನು ಎರಡು ಸಾವಿರದ ಏಳರಲ್ಲಿ ಪ್ರಾರಂಭ ಮಾಡಿದೆ. ನಾನು ಎರಡು ಸಾವಿರದ ಎರಡರಿಂದ ಕಾದಂಬರಿಗಳನ್ನ ಮಂಗಳ, ಸುಧಾ, ತರಂಗ ಹೀಗೆ ನಾಡಿನ ಎಲ್ಲ ಪತ್ರಿಕೆಗಳು ಕೂಡ ನನ್ನ ಕಾದಂಬರಿಗಳು ಧಾರಾವಾಹಿಯಾಗಿ ಬಂದಿದೆ. ಆ ನಂತರ ನಾನು ಎರಡು ಸಾವಿರದ ಏಳರಲ್ಲಿ ಈ ಕಥಾಬಿಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಸಾಧಾರಣ ಈಗ ನಾನು ಐನೂರು ಕೃತಿಗಳನ್ನು, ಬೇರೆ ಬೇರೆ ಲೇಖಕರ ಕೃತಿಗಳನ್ನು ಪ್ರಕಟ ಮಾಡಿದೆ. ಸಾಧಾರಣ ಎರಡು ಸಾವಿರದ ಹತ್ತೊಂಬತ್ತರಿಂದ ನಾನು ಈ ಪ್ರವಾಸಗಳನ್ನ ಸ್ಟಾರ್ಟ್ ಮಾಡಿದೆ. ಪ್ರ ಪ್ರಥಮ ಬಾರಿಗೆ ನಾವು ಮಲೇಷ್ಯಾ ಹೋದೋ, ಆಮೇಲಿಂದ ದುಬೈ, ಅದರ ನಂತರ ಭೂತಾನು. ಈಗ ನಾವು ಭೂತಾನ್ಗೆ ಹೋಗ್ತಾ ಇದ್ದೀವಿ. ಹೀಗೆ ನಾವು ಬೇರೆ ಬೇರೆ ಸ್ಟೇಜ್ಗಳ ಇದು ಇದೆಲ್ಲ ನೋಡಿಕೊಂಡು ಈಗ ನಮ್ಮ ಕನ್ನಡದ ಕಾರ್ಯಕ್ರಮ ನಾನು ಅಲ್ಲಿ ಎಲ್ಲಿ ಹೋದರೂ ಕೂಡ ನಾವು ಕನ್ನಡದ ಕಾರ್ಯಕ್ರಮನೇ ಮಾಡ್ತಾ ಇರೋದು. ನಾನು ಇನ್ವಿಟೇಷನ್ ಕೂಡ ನೀವು ನೋಡಿರ್ಬೋದು, ಅದು ಕೂಡ ಅಲ್ಲಿ ಗೋಲ್ಡನ್ ಪ್ಯಾಡಿ ಅನ್ನೋ ಒಂದು ಸಂಸ್ಥೆ ಹೆಸರು ಮಾತ್ರ ನಾನು ಇಂಗ್ಲೀಷಲ್ಲಿ ಹಾಕಿದ್ದೇನೆ ಹೊರತು ಇನ್ನೆಲ್ಲ ಕೂಡ ಸಂಪೂರ್ಣ ಕನ್ನಡದಲ್ಲಿ ನಾನು ಪ ಇನ್ವಿಟೇಷನ್ನ ಪ್ರ ಪ್ರಕಟ ಮಾಡಿದ್ದೀನಿ. ಎಲ್ಲ ಕಡೆ ಎಲ್ಲ ಕಡೆಯೂ ಹೋದಾಗಲೂ ಅಷ್ಟೇ, ನಾವು ದುಬೈಗೆ ಹೋದಾಗಲೂ ಅಷ್ಟೇ, ಅಲ್ಲಿ ನಡೆದ ಕಾರ್ಯಕ್ರಮದ ಪ್ಲೇಸ್ ಮಾತ್ರ ನಾನು ಇಂಗ್ಲೀಷಲ್ಲಿ ಹಾಕಿದ್ದೆ. ಇನ್ನೆಲ್ಲ ಕೂಡ ಕನ್ನಡದಲ್ಲೇ ನಾನು ಇದು ಇನ್ವಿಟೇಷನ್ನ ಪ್ರಿಂಟ್ ಮಾಡಿದ್ದು.
ಎಷ್ಟು ಜನ ಹೋಗ್ತಿದ್ರಿ ಸರ್?
ಈ ಸಲ ಎಪ್ಪತ್ತೈದು ಜನ ಹೋಗ್ತಾ ಇದ್ದೀವಿ. ದುಬೈಗೆ ನಾವು ಮೂವತ್ತೈದು ಜನ ಹೋಗಿದ್ದು, ನೇಪಾಳಕ್ಕೆ ಒಂದು ನಲವತ್ತು ಜನ ಹೋಗಿದ್ದು. ಇದು ಸೀಲಿಗುರಿ ಅಂತೇಳಿ, ಸೀಲಿಗುರಿಗೂ ಟ್ರೈನಲ್ಲೇ. ಅಲ್ಲಿಂದ ನಂತರ ನಾವು ಬೈ ಬಸ್, ನಾವು ಬಸ್ ಮಾಡ್ಕೊಂಡಿದ್ದೀವಿ. ಬಸ್ಸಲ್ಲಿ ಫೈವ್ ಡೇಸ್ ಕೂಡ ನಾವು ಬಸ್ಸಲ್ಲೇ ಹೋಗಿ ಕನ್ನಡದ ಎಲ್ಲ ಕಡೆನೂ ಒಂದು ಹಬ್ಬಿಸೋಣ ಅಂತ ಕನ್ನಡ ಪಸಿ, ಅದಕ್ಕೋಸ್ಕರ ಕನ್ನಡ ಕಂಪು ಅಂತಲೇ ನಾನು ಇಟ್ಟಿರೋದು. ಎಲ್ಲ ಕಡೆಯೂ ಕೂಡ ಕನ್ನಡ ಕಾರ್ಯಕ್ರಮನೇ ನಾವು ಅಲ್ಲಿ ನಾವು ಯಾವುದೇ ಕೂಡ ನಾವು ಯಾವುದೇ ಬೇರೆ ಭಾಷೆ ನಾವು ಬಳಸಲ್ಲ. ಇಂಗ್ಲೀಷು ಕೂಡ ನಮ್ಮಲ್ಲಿ ಸ್ಟಾರ್ಟಿಂಗ್ ಇಲ್ಲ, ಸ್ಟಾರ್ಟಿಂಗ್ ಪೂರ್ತಿ ಕನ್ನಡದಲ್ಲೇ ನಾವು ಮಾಡ್ತಾ ಇರೋದು.
ಓಕೆ.
ಆಮೇಲೆ ಹೋಗ್ತಿರೋರೆಲ್ಲ ಹೆಚ್ಚಿನ ಜನ ಸಾಹಿತಿಗಳು, ಸಾಹಿತಿಗಳ ಕುಟುಂಬ ಇರೋದ್ರಿಂದ ಅಲ್ಲಿ ಕನ್ನಡದ ಕಾರ್ಯಕ್ರಮ ಮಾಡಬೇಕಾದ್ರೂ ಎಲ್ಲ ಸಾಹಿತಿಗಳು ಒಂದಾಗಿ ಮಾಡ್ತಾ ಇದ್ದೀವಿ. ಪ್ರದೀಪ್ ಕುಮಾರ್ ಒಬ್ಬರೇ ಅಲ್ಲ, ಅವ್ರ ಜೊತೆಗೆ ನಾವೆಲ್ಲ ಕೈಗೂಡಿಸಿದ್ದೇವೆ. ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಅವ್ರ ಜೊತೆಗೆ ಕನ್ನಡದ ಕಂಪನ್ನು ಅಲ್ಲಿ ಹರಡ್ತೀವಿ. ಕವಿಗೋಷ್ಠಿ ಮಾಡ್ತಾ ಇದ್ದೀವಿ, ಉಪನ್ಯಾಸ ಇದೆ, ಡ್ಯಾನ್ಸ್ ಇದೆ, ಎಲ್ಲ ಕನ್ನಡದ ಸಂಸ್ಕೃತಿಯನ್ನು, ಭಾರತೀಯ ಸಂಸ್ಕೃತಿಯನ್ನು ಅಲ್ಲಿ ಹರಡ್ತಾ ಇದ್ದೀವಿ.
Okay sir.
ಅಷ್ಟೇ ಅಲ್ಲ.